ನಿಮ್ಮ ಊಟಕ್ಕೋಸ್ಕರ ಅಥವಾ ನಮ್ಮ ಊಟಕ್ಕೋಸ್ಕರ ನಾವು ಯಾಕೆ ಪ್ರಾರ್ಥಿಸಬೇಕು? ಏಕೆಂದರೆ ಪೂರ್ವಿಕರು ನಮಗೆ ಹೇಳಿಕೊಟ್ಟಿದ್ದಾರೆ ಅದಕ್ಕ? ಖಂಡಿತವಾಗಿಯೂ ಅಲ್ಲ. ಯಾಕೋಬನು ತನ್ನ ಪತ್ರಿಕೆಯಲ್ಲಿ ಹೇಳುತ್ತಾನೆ, ಎಲ್ಲ ಒಳ್ಳೆ ದಾನಗಳು, ಕುಂದಿಲ್ಲದ ಎಲ್ಲ ವರಗಳು ಮೇಲಿನಿಂದ ಸಕಲ ವಿಧವಾದ ಬೆಳಕಿಗೆ ಮೂಲ ಕಾರಣನಾದವನಿಂದ ಇಳಿದು ಬರುತ್ತದೆ. ಅಂದರೆ ಈ ಆಹಾರವು ದೇವರಿಂದ ನಮಗೆ ಕೊಡಲ್ಪಟ್ಟದ್ದಾಗಿರುತ್ತದೆ. ದೇವರು ಇದನ್ನು ನಮಗೆ ಕೊಟ್ಟಿದ್ದಕ್ಕಾಗಿ ಕೃತಜ್ಞತಾ ಭಾವದಿಂದ ನಾವು ಸ್ತೋತ್ರವನ್ನು ಸಲ್ಲಿಸಬೇಕು. ಅಷ್ಟೇ ಅಲ್ಲ, ಅದು ಕೇವಲ ಆಹಾರವಲ್ಲ, ಅದು ನಮ್ಮ ದೇಹಕ್ಕೆ ಹೋಗಿ ಶಕ್ತಿಯಾಗಿ ಮಾರ್ಪಡುತ್ತದೆ. ಇದು ದೈಹಿಕವಾದದ್ದು. ಇನ್ನು ಆತ್ಮಿಕವಾಗಿ ನೋಡುವಾಗ ನಾವು ತಿನ್ನುವ ಪದಾರ್ಥಗಳನ್ನು ದೇವರ ಹೆಸರಿನಲ್ಲಿ ಪ್ರಾರ್ಥಿಸಿ ತಿನ್ನುವಾಗ ಆಹಾರವೆಲ್ಲವೂ ಶುದ್ಧವಾಗುತ್ತದೆ ಎಂದು ವಾಕ್ಯ ಹೇಳುತ್ತದೆ. ನಿಮ್ಮ ಕೆಡುಕಿಗಾಗಿ ಯಾರಾದರೂ ನಿಮಗೆ ಆಹಾರವನ್ನು ಕೊಟ್ಟಿದ್ದು ಅದು ನಿಮಗೆ ತಿಳಿದೇ ನೀವು ಪ್ರಾರ್ಥಿಸಿ ತಿಂದ ಪಕ್ಷದಲ್ಲಿ ಅದು ನಿಮಗೆ ಯಾವುದೇ ತೊಂದರೆಯನ್ನು ಉಂಟು ಮಾಡುವುದಿಲ್ಲ ಎಂಬುದು ಇದರ ಅರ್ಥ. ಧರ್ಮೋಪದೇಶ ಖಂಡದಲ್ಲಿ ವಾಕ್ಯ ಹೇಳುತ್ತದೆ, ನೀವು ಹೊಟ್ಟೆ ತುಂಬ ಉಂಡು ಸುಖದಿಂದಿರುವಾಗ ನಿಮ್ಮ ದೇವರಾದ ಯೆಹೋವನು ನಿಮಗೆ ಉತ್ತಮ ದೇಶವನ್ನು ಕೊಟ್ಟಿದ್ದಕ್ಕಾಗಿ ಆತನನ್ನು ಸ್ತುತಿಸಬೇಕು ಎಂದು. ಎಷ್ಟೋ ಜನಕ್ಕೆ ಆಹಾರವಿಲ್ಲದೆ ಇದ್ದಾಗಲೂ ದೇವರು ನಿಮ್ಮನ್ನು ನೆನಪು ಮಾಡಿಕೊಂಡು ಆಹಾರವನ್ನು ಕೊಟ್ಟಿದ್ದಾನೆ. ಅದಕ್ಕಾಗಿ ಕೃತಜ್ಞತಾ ಭಾವದಿಂದ ನೀವು ಸ್ತೋತ್ರಿಸುವಾಗ ದೇವರು ಇದನ್ನು ಕೊಟ್ಟಿದ್ದಾನೆ ಎಂದು ನೀವು ಅಂಗೀಕರಿಸಿದ ಹಾಗೆ. ಯೇಸು ಸ್ವಾಮಿ 5,000 ಜನರಿಗೆ ಆಹಾರವನ್ನು ಕೊಡೋದಕ್ಕೆ ಮುಂಚೆ ತಂದೆಯಾದ ದೇವರಿಗೆ ಸ್ತೋತ್ರವನ್ನು ಸಲ್ಲಿಸಿದರು ಮತ್ತು ತಾನು ಕರ್ತರ ಭೋಜನ ತೆಗೆದುಕೊಳ್ಳುವ ಪ್ರತಿ ಬಾರಿಯೂ ಕ್ರಿಸ್ತನು ರೊಟ್ಟಿ ಮತ್ತು ದ್ರಾಕ್ಷಾರಸವನ್ನು ತೆಗೆದುಕೊಂಡು ಪ್ರಾರ್ಥಿಸಿ ಆಹಾರವನ್ನು ಶಿಷ್ಯರಿಗೆ ಹಂಚುತ್ತಿದ್ದರು. ಇದು ಏನನ್ನು ಸೂಚಿಸುತ್ತದೆ? ದೇವರ ಪ್ರತಿಯಾಗಿ ಕೃತಜ್ಞತಾ ಭಾವವನ್ನು ಹಾಗೆ ಮಾದರಿಯನ್ನು ತೋರಿಸುತ್ತದೆ. ದೇವ ಮಕ್ಕಳೇ, ಪೌಲನು ಹೇಳುತ್ತಾನೆ, ನೀವು ತಿಂದರೂ ಕುಡಿದರೂ ಏನನ್ನೇ ಮಾಡಿದರೂ ದೇವರ ಘನತೆಗಾಗಿ ಮಾಡಿರಿ ಎಂದು. ನೀವು ಆಹಾರಕ್ಕಾಗಿ ಪ್ರಾರ್ಥಿಸುವಾಗ ಮೊದಲನೇದಾಗಿ ದೇವರಿಗೆ ಸ್ತೋತ್ರ ಸಲ್ಲಿಸುತ್ತಿದ್ದೀರಿ ಅಥವಾ ಗೌರವಿಸುತ್ತಿದ್ದೀರಿ ಎಂದು ಅರ್ಥ. ಎರಡನೇದಾಗಿ ನೀವು ನಿಮ್ಮ ದೇಹವನ್ನು ಗೌರವಿಸುತ್ತಿದ್ದೀರಾ ಎಂದು ಅರ್ಥ. ಯಾಕಂದರೆ ನೀವು ದೇವರ ಆಲಯವಾಗಿದ್ದೀರಾ ಎಂದು ಪೌಲ ಹೇಳುತ್ತಾನೆ. ಆ ಆಲಯದಲ್ಲಿ ವಾಸಿಸುವುದು ದೇವರು. ದೇವರು ವಾಸಿಸುವ ಜಾಗವು ಶುದ್ಧವಾಗಿಯೂ ಆರೋಗ್ಯಕರವಾಗಿಯೂ ಹಾಗೂ ಶಕ್ತಿಯುತವಾಗಿಯೂ ಇರಬೇಕು. ಹಾಗಾಗಿ ನೀವು ಪ್ರಾರ್ಥಿಸುವ ಪಕ್ಷದಲ್ಲಿ ಅವೆಲ್ಲವೂ ಆತ್ಮಿಕವಾಗಿ ಹಾಗೂ ದೈಹಿಕವಾಗಿ ಆಶೀರ್ವದಿಸಲ್ಪಡುತ್ತದೆ. ಹಾಗಾದರೆ ತಿನ್ನುವ ಮುಂಚೆ ಪ್ರಾರ್ಥಿಸುವಿರಾ?